ಪಲ್ಲು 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 ಪಲ್ಲು
ಟ್ರೈನ್ ಬರ್ಬೇಕಾದ್ರ ಟ್ರೇ ನಾ ಹೇಳೋದು ಕೇಳು.
ಅಬಾ, ನಂದು ಅಟ್ಟ ಮಕ್ಕ ನೋಡಿ, ನನ್ನ ಇನ್ನ ಎರಡನೇ ಮಕ್ಕ ನೋಡಿಲ್ಲ. ತೋರ್ಸ್ಬಾರ್ದು, ತೋರ್ಸ್ಲಿ.
ಕಣ್ಣಗಪ್ಪ.
ಆಮೇಲೆ ಸಿ ಎನ್ ಜಿ ಹಾಕೋದಕ್ಕೈತ್ ನೋಡು. ಹಾಗೆಲ್ಲ ಹೈಟ್ ಕಮ್ಮ, ಫೈಟ್ ಜಾಸ್ತಿ. ಗಜ ಗಜ ಮಾಡಿ ಎದ್ದು ಬಿಡ್ದ ಕಡೆ.
ಏ ಮಗನ, ಆಕಿ ಕೇಳೋ ಪ್ರಶ್ನೆಗೆ ಉತ್ತರ ಕೊಡ ಮಗನ. ಏ ಬರ ಬರ, ಏ ಬಾ ಪಲ್ಲು ಪಲ್ಲು ಬಾಯ್.
ಬಾಯೇ ಬಾ, ಈಗ ಬಹು ಕಲಿಸ್ ನೋಡಕ್ಕಿಗೆ ಮಾತ್ಲಾಗ ಬಾವುಕಿಗ ಬಾಬಲ್ ಬರ್ತೀಗ ಅಲ್ತಕೈತ ಆಕೆ. ಹೈಟ್ ಕಮ್ ಫೈಟ್ ಜಾಸ್ತಿ. ಅವ್ ಲಗತಾಳ.
ಗಪ್ಪ.
ಹಾ ನೋಡ.
ಏನ್ ನೋಡ್ಲಿ? ನೋಡಂದ್ರೆ ಏನ್ ನೋಡ್ಬೇಕ?
ಏ ಗಪ್ಪ, ಆಕಿ ಪ್ರಶ್ನೆಗೆ ಉತ್ತರ ಕೊಡ ಮಗನ. ಆಕಿ ಪ್ರಶ್ನೆ ಯಾಕ ಮಗನ?
ಏ, ನೀ ಮಗಲಾರ ಬೇಡ. ನೀ ಏನ್ ಬೇಕಾದ ಅನ್ಕರ ಸಹಿಸ್ಕೊತನ್ಕರ.
ಹಾ,
ಹಾ
ಮಗಲ ಅಂತ ಕೆಳಗಿಂದ ಮ್ಯಾಲಿನ ತನ ಉರಿತೈತ್ ಮತ್ತ.
ಯಾಕ ಮಗನ?
ಮತ್ತು ಮಗನ ಅಂತೀಲ್ಲ, ನಾ ನಿನಗೆ ಹುಟ್ಟಿ ನಾನು.
ಅದ ಯಾಕ ಅಲ್ಲ ಮಗನ. ಹಾ ಬಾ, ಇಲ್ಲ ಪ್ರಶ್ನೆ ಹಾ ಕೆಲಸ ಕೇಳ.
ಅರೇ ಇಲ್ಲ, ಪಿಕ್ಚರ್ ಬಾಕಿ ಐತ್ ಬಾ.
ಹಾ ನೋಡ, ಟ್ರೈನ್ ಬರ್ಬೇಕಾದ್ರ ಅಚ್ಚಕ್ ಇಚ್ಚಕ್ ಗೇಟ್ ಯಾಕೆ ಹಾಕಿರ್ತಾರ?
ಏನ್ ನೋಡ್ಲಿ? ಅಯ್ಯೋ ಅಯ್ಯೋ, ಬಾ. ಏನು ಬಯ್ಯೋ ಬರ ಇಕ್ಕದ ಇಕ್ಕದ ಹೆಂಗ ಇರ್ಬೇಕಾಯ್ತದ? ಇವ್ರು ಹೌದು ಹೆಂಗಿದಿರ್ಬಾರ್ದು.
ಓ ಏ ಬಾಯ್ ಬಾಯ್ ಮಗನ, ಆಕಿ ಪ್ರಶ್ನೆಗೆ ಉತ್ತರ ಕೊಡ.
ಬಾಬಾ, ನಿಮ್ಮ ಅವ್ವ ಏನ್ ತಿಂದು ಹಡ್ದಾಳ?
ಹಾ
ಮೈದಾ ಹಿಟ್ಟು ತಿಂದು ಹಡ್ದಾಳ, ಪೌಡ್ರ್ ತಿಂದು ಹಡ್ದಾಳ, ಪೇರ ಲೋಲಿ ತಿಂದು ಹಡ್ದಾಳ?
ಫೇರ್ ಅಂಡ್ ಲವ್ಲಿ.
ಹಾಂ ಹೌದು, ಅವ್ರ ಅವ್ರ ಅವ್ವ ಪೇರೆ ನವಲಿ ತಿಂದು ಹಡ್ದಾಳ.
ಹಾ,
ನಿಮ್ಮ ಅವ್ವ ಏನು ಗೋಪಾಲ್ ಸಾಬಣ ತಿಂದು ಹಡ್ದಾಳನ?
ನಿಮ್ಮ ಎಲ್ಲ ಇಡ್ಲಿ ತಿಂದು ಹಡ್ದಾಳಲ್ಲ. ಬಾ,
ಹಾಂ
ಹಾ
ಕರೆಕ್ಟ್ ಆನಿ ಮರಿ ನೋಡಿದೆ.
ಹಾಂ
ಹಾ, ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾವ ಗೇಟ್ ಹಾಕಿರ್ತಾವ್ರು ನಿಂದ ಪ್ರಶ್ನೆ.
ಹೌದು
I am big fan Mia Khalifa, ನೀ ಸೈಡ್ ಸರಿಪ್ಪ.
ಅಲ್ಲ ಮಗನ,
ಹಾ
ಮಂದವ, ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾವ ಗೇಟ್ ಹಾಕಿರ್ತಾರೋ ನಿಂದ ಪ್ರಶ್ನೆ.
ಹಾ
ಹೌದು.
ಬುಸ್ತಕ ತಗೊಳ್ ಹೋತಂದ್ರ ಅವನೇನು ಮಾಡೀಕಿ ಅಂದ್ರೆ ಊರಾಗ ಹೊಲ್ದಾಗ ಅಡಿಗೆ ಕೋಲಾಗ ಬಂದ್ರೆ ಏನ್ ಮಾಡೋರು?
ಏಯ್ ಏ ಆ ಮಗನ. ಹಾಂ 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 ಹಾಂ
ಅದಕ್ಕ ಹಾಕಿರ್ತಾರು. ದಡಿಕೆ ಪಡಿಗೆ ಹತ್ತುದಿಲ್ಲ ಅದಕ್ಕ. ಪುಸ್ತಕ ಹೋಗಿ ಬರ್ತೈತೆ ಅದಕ್ಕ. ಅದು ಒಂದೋ ಎರಡೋ ಡಬ್ಬಿ ಅವ.
ಪಲ್ಲು ಬಾಯ್ ಬಾಯ್.
ಬಾ, ನನ್ನ ಪ್ರಶ್ನೆ. ಏ, ಇಟ್ಟೊತ್ತಲ್ಲ ಅಕ್ಕಿಲ್ ಕೇಳ. ಏ, ನಂದು ಪ್ರಶ್ನೆ ಕೇಳ್ತಲ್ ಬೇಡ.
ಹಾ ಹೇಳ.
ಹೇಗಪ್ಪ, ಆಕೇನೋ ಇನ್ನೊಂದು ಕೇಳ್ತದ ಗಪ್ಪ, ಏನೋ
ಈ ಆಗ್ಲಿಂದ ಬಾಂಕಂದೆಲ್ಲ ಬಾಂಕಂದ್ರೇನು? ಹಾ ಇದನ್ನ ಉತ್ತರ ಕೊಡ. ಹಾ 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 ಹೇಳ.
ಗೊತ್ತಿಲ್ಲ, ಒಂದ್ ಕೆಲಸ ಮಾಡು, ನಾ ಹೇಳ್ದಂಗ ಮಾಡ್ಕೊ.
ಏನ?
ಹನ್ನೊಂದು ಅಮಾಸಿ ನಾನು ನಡ್ಕೋ.
ಆ ಹಾಂ
ಲೇ
ಹನ್ನೊಂದು ಅಮಾಸಿ ನನ್ನ ನಡ್ಕೋ.
ಹಾಂ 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 ಗಪ್ಪ ಗಪ್ಪ ಅವನೇ
ನೋಡ್ರಿ, ಗಿಡ್ಬುರ್ ಗಿಡ್ಬುರ್ಲಿ ನನ್ನ ಮಗನ.
ಏಯ್
ಮುಗಿಸಲ್ಲ ಮುಗಿಸಿ ಗಪ್ಪ.
ಅಲ್ಲ, ಒಂದು ಏಟಿಲ್ಲ, ಬರೇ ಊದಿದ್ರೆ ಸತ್ತಕ್ಕಿ ಮಗನ.
ಹ್ಞೂ ಏ ಅವ ಮೊದಲೇ ಹೇಳಲ್ಲ ಅವ.
ತಡ್ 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 ಏನ
ಹ್ಞೂ ಈಟ್ ಈಟ್ ಅಂತ.
ಇಲ್ಲವ?
ಈಟ ಬೇಕಾದ್ರಲ್ಲ ಇಟ್ಟಿದ್ರ ಬರ್ಕರೆ
ಹಾ ಹೇಳ.
ಏ ಹೋಗಲ್ಲ ಮಗಳ, ಆಕಿ ಉತ್ತರ ಕೊಡೇನು.
ಬಾಯ್.
ಏ ಹನ್ನೊಂದು ಅಮಾಸಿ ಏನು?
ಹಾ
ಹನ್ನೊಂದು ಅಮಾಸಿ ನನ್ನ ನಡ್ಕೋ.
ಹಾಂ
ಹಾ
ಹನ್ನೊಂದನೇ ಅಮಾಸಿಗೆ ಬರ್ಬೇಕಾದ್ರ
ಹಾಂ
ಹಾ
ಒಂದು ವಂಕ್ ಬಾಳೆಹಣ್ಣು,
ಹಾಂ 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 ಹಾಂ
ವಂಕ್ ಬಾಳೆಹಣ್ಣು, ತೂತು ಬಿದ್ದ ಜಂಪರ್ ಪೀಸ, ಗುಂಡು ಲಿಂಬೆ ಹಣ್ಣ ಒಣದ ಬರ್ಬೇಕಾದ್ರ ಓಂ ರಾಮ್ ರೂಮ್ ರೂಮ್ ನಂಬರ್ ಹನ್ನೆರಡಕ್ಕ ರಾತ್ರಿ ಹನ್ನೆರಡಕ್ಕೆ ಬರ್ಬೇಕು.
ಹಾಂ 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 ಎಲ್ಲಿ ಚರ್ಚನ್ಕನ?
ಚರ್ಚಲ್ ರೂ ಲಾಡ್ಜಿಗ ಚರ್ಚಲ್ ಲಾಡ್ಜಿಗ ಹನ್ನೆರಡನೇ ನಂಬರ್ ಬರ್ಬೇಕು.
ಹಾಂ
ಮೊನ್ನೆ ರಾತ್ರಿ ವ್ಯವಸ್ಥೆ ಅದಾವಲ್ಲ,
ಏನ?
ಏ
ಚಾಪಿ ರಗ್ಗ ಬಗಲ ಹಿಡ್ಕೊಂಬ, ಆ ಮುಂಜಾನೆ ಆರು ತನಕ ಗೊತ್ತಾಕತ್ತೆ ಭೌಂಕ್ ಅಂದ್ರೆ ಏನಂತ.
ಹಾಂ ಹಾಂ ಅಲ್ಲ ಮಗನ, ಏನ ಕೇಳ್ತಿ?
ನನ್ನ ಪ್ರಶ್ನೆ ಕೇಳ್ತಲ್ಲ,
ಕೇಳ ಕೇಳ.
ಹಾ ಹೇಳ.
ಬಾರ ಬಾ ಏ
ಹ್ಞೂ ಕೇಳ. ಹ್ಞೂ ಹಾಂ ಇರ್ಲಿ ಕೇಳ, ಹಾಗಾರ ಹಾಗಾರ.
ಬಾ.
ಹಾಂ ಹಾಂ
ಹೊಟ್ಟೆ ಮೇಲೆ ಹೊಟ್ಟಿ ತೂತ್ ಒಂದು ಕೂಟ,
ಏಯ್ ಏನ ಮಗನ ಪ್ರಶ್ನೆ?
ಹೊಟ್ಟೆ ಮೇಲೆ ಹೊಟ್ಟಿ ತೂತ್ ಒಂದು ಕೂಟ.
ಏಯ್ ಏನದ?
ಗೊತ್ತಿಲ್ಲ?
ಇಲ್ಲ.
ಬಿಸುಕಲ್ಲು ಕೆಳಗ ಮೇಲೆ ಇರ್ತೈತಿಲ್ಲ, ಅದ್ರ ತೂತ್ ಇರ್ತೈತಿಲ್ಲ, ಅದ್ರಾಗ ಯಾರ್ದು
ಓ ಹೌದು ಹೌದು. ಗೂಟ ಎಲ್ಲ ಪುಂದ. ಹೋಗ್ಲಿ ಬಿಡ ಮಗನ, ಹೋಗ್ಲಿ ಬಿಡ ಪಾಪ ಪಲ್ಲು ಭಾಳ ಕಾಣಿಸ್ಬೇಡ ಮಗನ. ಬಾಯ್ರಿ. ಹಾಂ ಮಗನ, ನಾಳೆ ಹತ್ತು ಗಂಟೆಗೆ ಸಾಲಿ ಬರೋ ಮಗನ. ಸಾಲಾಗ ಇನ್ಸ್ಪೆಕ್ಷನ್ ಐತಿ ಮಗನ.
ಇನ್ಸ್ಪೆಕ್ಟ್ರ?
ಏಯ್ ಸಾಲಿ ಚೆಕ್ ಮಾಡಕ್ಕೆ ಬರ್ತಾರೆ.
ಯಾಕ?
ನಾ ಹೆಂಗೆ ಕಲ್ಸೀನಿ, ನೀ ಹೆಂಗೆ ಕಲ್ತಿ ಅನ್ನೋದು.
ಓ ನೀ ಹೆಂಗ್ ಕಲ್ಸಿ ನಾ ಹೆಂಗ್ ಕಲ್ತವಲ್ಲ ಚೆಕ್ ಮಾಡಕ್ ಬರ್ತಾರ, ಮತ್ತ ಅವ್ರೇಟ್ ಕಲ್ತಾರ?
ಹಾಂ ಅವರು ಎಮ್ ಎ I degree degree ಉನ್ನತ ಪದವಿ.
ಎಮ್ಮೆ ಹಾಲಿನ ಡಿಗ್ರಿ. ಓ ಅಡ್ಗೊಳಗೆ ಎಮ್ಮೆಗಳು ಹತ್ತಿರ್ತಲ್ಲ ಉಣ್ಯದು.
ಏ ಆ ಉಣ್ಣಲ್ಲೋ ಏ ನಾಳೆ ಹತ್ತು ಗಂಟೆಗೆ ಬಾ.
ಮತ್ತ
ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ. ಹೋಗ್ಲಿ ಬಿಡು. ನಾಟಕ ಕತ್ತಿ ಬರ್ದೈತಿ, ಏಸ್ ಕತ್ತಿ ಬರ್ದಿ?
ಮೂರ್ ಬರ್ತೇನೆ ಸರ್.
ಮೂರ.
ಹಾ ರೀ.
ಮೊದಲನೇ ನಾಟಕ ಹೆಸರೇನಿಟ್ಟಿ?
ಮೊದ್ಲೇ ನಾಟಕ ಸರ್ ನಿಗರ್ ನಿಂತ ಮುಗುಲಿ
ಹಾಂ ಹಾಂ ಎರಡನೇ ನಾಟಕ ಹೆಸರು?
ಜೋತ್ ಬಿದ್ದ ಹಾವು.
ಐ ಮಗನ, ಮುಂಗುಲು ನಿಗರ್ತೈತಿ, ಹಾವು ಜೋತಾಡ್ತೈತಿ ಆ ಮಗನ.
ನಾಟಕ ನೀ ಬರ್ತಾನ ನಾ ಬರ್ತಾನ ಕೇಳೋದಷ್ಟ ಮಾಡ.
ನೀನಲ್ಲ. ಹೋಲ್ಬಿಡು. ಮೂರನೇ ನಾಟಕ ಹೆಸರು ಏನಿಟ್ಟಿ?
ಬ್ಯಾಡ ಬಿಡಿ ಸರ್, ಬೇಜಾರು ಹಾಕಿರಿ.
ಯಾಕ? ಏ ಕತಿ ಬರ್ದವ್ ನೀ, ನಾ ಯಾಕೆ ಬೇಜಾರಾಗಲಿ?
ಏ ಗುರುಗಳು ಹಾಕಿರಿ ಬ್ಯಾಡ್ರಿ.
ಇಲ್ಲಪ್ಪ, ಕಷ್ಟಪಟ್ಟು ಕತಿ ಬರ್ದಿ. ನಾಟಕ ಹೆಸರು ಏನಿಟ್ಟಿ?
ನೀ ಯಾರಿಗೆ ಹುಟ್ಟಿ,
ನಾನು ನಮ್ಮಪ್ಪ ಹುಟ್ಟೇನಿ.
ನೀ ಯಾರಿಗೆ ಹುಟ್ಟಿ, ಹಾಯ್ ನೀ ಯಾರಿಗೆ ಹುಟ್ಟಿ?
ನಮ್ಮಪ್ಪ ಹುಟ್ಟೇನು? ಹಾಂ ಏ ನಮ್ಮಪ್ಪ ಹುಟ್ಟೇನು ಮಗನ.
ನಾ ಮಿಂಡ್ರಿಗೆ ಹುಟ್ಟೇನ? ನಾವು ನಮ್ಮ ಅಪ್ಪ ಹುಟ್ಟಿವಿ, ಆದ್ರೂ ನೀ ಯಾರಿಗೆ ಹುಟ್ಟಿ?
ಹ್ಞೂ ಇದೇಂಟಿ?
ನಿನಗೊಂದ್ರಲ್ಲಿಟ್ಟಿ
ಅಲ್ಲ ಮಗನ, ಹೋಲಿ. ವಿಷ್ಣುವರ್ಧನ್ ಅವ್ರದ್ದು ಡೈಲಾಗ್ ಹೇಳ್ತೇನೆ, ಹೇಳ್ತೇನೆ.
ಯಾವುದು?
ಹಾಂ ಕದಂಬ ಚಿತ್ರದ್ದು ಲೈಟ್ ಕಾಂಬ ಕದಂಬ.
ಹಾಂ ಯಾಕಂಬ? ಹಾಂ ಹಾಂ ಓಕೆ.
ನಾ ಹೆಂಗೆ ಡೈಲಾಗ್ ಹೇಳ್ತೇನೆ ಹಂಗೆ ಹೇಳ್ಬೇಕು. ಈ ಕೈ
ನಿಂದ
ಅದು ಗೊತ್ತೈತಿ ಹೋ ಮಗನ, ಡೈಲಾಗ್ ಹೇಳು.
ಹಾ.
ಈ ಕೈ
ಎಡಗೈ.
ಏ ಅದು ಗೊತ್ತೈತಿ, ಡೈಲಾಗ್ ಹೇಳೋ ಮಗನ.
ಹಾ.
ಈ ಕೈ ಕರ್ನಾಟಕದ ಆಸ್ತಿ.
ಹಾ, ಈಚೆ ಕಡೆ ಮಹಾರಾಷ್ಟ್ರದನು.
ಅಲ್ಲ ಮಗನ, ಹೋಲಿ ಬಿಡಲೆ. ರಾಜ್ಕುಮಾರು ಮತ್ತು ಪುನೀತ್ ರಾಜ್ಕುಮಾರ್ ಇಬ್ಬರು ಸೇರಿ ಒಂದು ಸಿನಿಮಾ ಮಾಡ್ಯಾರ ಗೊತ್ತೈತಿ?
ಯಾವ್ದು?
ರಾಜ್ಕುಮಾರು ಮತ್ತು ಪುನೀತ್ ರಾಜ್ಕುಮಾರ್ ಮಾಡಿದಂಥ ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಿಲ್ ಹಡ್ದಾನ.
ಭಕ್ತ ಪ್ರಹ್ಲಾದ್.
ಬರ್ಕತ್ ಪಿಲ್ ಹಡ್ದಾನ.
ಹ್ಮ್, ಆತಳ ಇಲ್ಲಿ ಪುನೀತ್ ರಾಜ್ಕುಮಾರ್ ನಿಂತಿರ್ತಾನ, ಆ ಕಡೆಯಿಂದ ರಾಜ್ಕುಮಾರ್ ಬರ್ತಾನ.
ಹಾ. ಹಾ.
ಸದ್ಯಕ್ಕೆ ಪುನೀತ್ ರಾಜ್ಕುಮಾರ್ ನೀನ.
ನಾನಪ್ಪ ಪುನೀತ್ ರಾಜ್ಕುಮಾರ.
ಹಾ.
ಲಕ್ಷ್ಮಿ ನಾನಪ್ಪ ಪುನೀತ್ ರಾಜ್ಕುಮಾರ್ ಅಂತ.
ಹಾ.
ಏ ಲಕ್ಷ್ಮಿ, ಏ ನಿನಗೂ ಭೌಂಕ್ ಅನಿಸ್ಬೇಕನ?
ಹಾ.
ಬರ ಭೌಂಕ್ ಶಬ್ದಕ್ಕೆ ನೀವು ಮಕ್ಕ ನಿಮ್ಮ ಮಕ್ ಬರ್ಲ ಕೇಳ.
ಹ್ಞೂ ಹಾಂ.
ಪುನೀತ್ ರಾಜ್ಕುಮಾರ್ಗೆ ಸುಚ್ಚಪ್ಪ. ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಶಿವರಾಜ್ ಕುಮಾರ್ಗೆ, ಬಿಲಾಲ್ ಗೋಟೆಗೆ.
ಏ ಇವ್ಯಾವ?
ನಾನ ಸರ್.
ಅಲ್ಲ ಮಗನ, ಈಗ ರಾಜ್ಕುಮಾರ್ ಬಂದು ಕೇಳ್ತಾನ, ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಏನತ್ತ? ಬರ್ಕತ್ ಪಿಲ್ ಹಡ್ದಾನ.
ಸರಿಯಾಗಿ ನೆನಪಿಟ್ಕೋರು, ಭಕ್ತ ಪ್ರಹ್ಲಾದ.
ಬರ್ಕತ್ ಪಿಲ್ ಹಡ್ದಾನ.
ಹ್ಮ್, ಆತಳಪ್ಪ. ಈಗ ರಾಜ್ಕುಮಾರ್ ಬಂದು ಕೇಳ್ತಾನು, ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಿಲ್ ಹಡ್ದಾನ. You stupid ರಾಜಕಾರಣ, ಬಡವ ರಾಜಕಾರಣ, ಮಿರ್ಚಿ ಬಜ್ಜಿ, ಕಾಲ್ದ ಬಜ್ಜಿ, ಹೊಟ್ಟೆ ಐವರ್ಸ್, ಬಿ ಪಿ ರಾಮ್, we lady petrol pump.
ಅಲ್ಲ ಮಗನ, ಈಗ ರಾಜ್ಕುಮಾರ್ ಬರ್ತಾನ, ಎಲ್ಲ ಎಲ್ಲ ಓ ಹರಿ, ಎಲ್ಲಿ ಹರಿ, ಎಲ್ಲಿ ಹರಿ?
ಎಲ್ಲಿ ಬೇಕಾದ್ರೆ ಹರಿ, ಇಲ್ಲಿಂದ ಒಡಕ್ ಮನೆ ಮಠ ಹರ್ಕೊತ ಹೋಗ. ಅವರ ಕಾಕಾರ ಅಂತಂದ್ರ ಸ್ವಲ್ಪ ಸೈಡ್ ಆಗ್ರಿ, ನಮ್ ಸರ್ ಹರ್ಕೊತ ಹೋಕಾರು. ನಾ ಹಿಂದೆ ಸೂಟ್ ಕಟ್ಕೊಂಡ್ ಬರ್ತೀನಿ, ಪಲ್ಲವಿ ಹಿಂದೆ ರೇಟ್ ಹಚ್ಕೊಂಡ್ ಬರ್ತಾಳು. ಐದು ರೂಪಾಯಿ ಸೋಡ್, ಐದು ರೂಪಾಯಿ ಸೋಡ್, ಐದು ರೂಪಾಯಿ ಸೋಡ್, ಐದು ರೂಪಾಯಿ ಸೋಡ್ ಎಲ್ಲ ಸೂಡ್ ಎಲ್ಲ. ಮತ್ತೆ ಲಕ್ಷ್ಮಿ ಹೊತ್ಕೊಂಡು ಬರ್ತಾಳು. ನಮ್ಮ ಸೂಡಿನ ಲೆಕ್ಕ ರೊಕ್ಕ ಆಗಿದ್ದ ಮ್ಯೂಸಿಕ್ ಮೈಲಾರ ಇಟ್ಕೋತಾರು.
ಹೆಂಗದ ನೋಡ್ರಿ ಮಗ, ಆ ಊರಾಗ ಬರ್ತಾರಲ್ಲ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಇವ್ರ ಕಾಕ ನೋಡ್ರಿ.
ಅಲ್ಲ ಮಗನ, ಯಾವುದು?
ನೀ ಆ ಕೆಲಸ ಬಿಟ್ಟೇನ ಮಂಗ್ಯಾಡ್ಸುದು?
ಅಲ್ಲ ಮಗನ, ಸಿನಿಮಾ ನೋಡಕ್ ಹೋಗಿದ್ದೆತ್ಲ, ಯಾವ್ಯಾವ ಸಿನಿಮಾ ನೋಡಿದೆ?
ಸರ್ ಮೂರು ಸಿನಿಮಾ ನೋಡಿ ಸರ್.
ಮೂರು ಸಿನಿಮಾ?
ಹಾ ರೀ.
ಏನು ಮೊದಲನೇ ಹೆಸರು ಸಿನಿಮಾ ಅದು?
ಭಾರಿ ಇತ್ತ.
ಏನ?
ಮೊದಲೇ ಸಿನಿಮಾ ಸರ್ ಮಕ್ಕೊಂಡಾರ ಸಿಕ್ಕೊಂಡಾರ.
ಹಾಂ. ಲೇ ಲೇ ಮಗನ, ಅದು ಹಿಂದಿ ಸಿನಿಮಾನು ಮುಕದ್ದರ್ ಕಾ ಸಿಕಂದರ್ ಮಗನ ಅದ.
ಹೌದಲ್ ಸರ್?
ಹಾ.
ಇನ್ನೊಂದು ಸಿನಿಮಾ ನೋಡಿದೆ, ಎರಡು ಕಾಲು ಗುಡ್ಡದ ಮೇಲೆ.
ಯಾವ್ದ? ಏಯ್ ಮಗನ, ಕನ್ನಡದ ಹಳಿ ಸಿನಿಮಾ ಅದು, ಎಡಕಲ ಗುಡ್ಡದ ಮೇಲೆ ಮಗನ ಅದ.
ಹಂಗನ ಸರ್?
ಹಾ.
ಇನ್ನೊಂದು ನೋಡಿದೆ, ಭಾರಿ ಇತ್ತು.
ಯಾವ್ದ? ಏನ?
ಬಗ್ಗೆ ನೋಡು ಭಗವಂತನ ಗುಡಿ.
ಯಾಕ ಭಗವಂತನ ಗುಡಿ ಹಿಂಗೆ ನಿಂತು ನೋಡ್ರೆ ಕಾಣಂಗಿಲ್ಲ ನಮ್ಮ ಮಗನ?
ನೀ ಇಲ್ಲೇ ತಪ್ಪನೆ ಬೀಳ್ತು ಮಾಸ್ತರ.
ಹೆಂಗ?
ಗರ್ಭಗುಡಿ ಒಳಗೆ ಒಳಗೆ ಹೋಗ್ಬೇಕಂದ್ರ ಬಗ್ಗಿ ಹೋಗ್ಯೋ ಶಟದ ಹೋಗ್ಯೋ?
ಹಾ. ಏ ಮಗನ, ಗರ್ಭ ಗುಡಿ ಒಳಗೆ ಹೋಗ್ಬೇಕಂದ್ರೆ ಬಗ್ಗೆ ಹೋಗ್ಬೇಕಲ್ಲ.
ಹಾ, ಬಗ್ಗಿ ನೋಡು ಭಗವಂತನ ಗುಡಿ.
ಅಲ್ಲ ಮಗನ, ಬಾಯ್ಲಿ ಪಲ್ಲು ಪಲ್ಲು, ನೀನೊಂದು ಪ್ರಶ್ನೆ ಕೇಳ್ತಾನ ಅಂತ ಮಗನ, ಆಕಿ ಪ್ರಶ್ನೆಗೆ ಉತ್ತರ ಕೊಟ್ಟು ನೋಡೋಣ ಮಗನ, ತಾಕತ್ತಿದ್ರೆ. ಬಾಯ್ಲಿ ಪಲ್ಲು, ಅವಂಗ.